ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲಾ ವೀಕ್ಷಕರು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ ನಾನು ಡಿಫರೆಂಟ್ ಆಗಿರುವ 4 ಮೋದಕ್ ರೆಸಿಪಿ ಮಾಡಿ ತೋರ್ಸಾದೇನಿ. ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಗೋಧಿ ಹಿಟ್ಟು ಬೇಕು, ಕೊಬ್ಬರಿ ತುರಿ, ಏಲಕ್ಕಿ ಒಂದೆರಡ, ಬೆಲ್ಲ, ಉಪ್ಪು ಒಂದ್ ಸ್ವಲ್ಪ, ಒಂದೆರಡು ಚಮಚ ಎಣ್ಣೆ. ಮೊದಲ್ ನಾವ ಹಿಟ್ ನಾದಿಡುನು. ಹಿಟ್ ನಾದಾಕ ನಾ ಇಲ್ಲೊಂದ್ ಪರಾತ್ ತಗೊಂಡೇನು. ಇದ್ರಾಗ ಈ ಗೋಧಿ ಹಿಟ್ಟು ಹಾಕ್ತೇನು. ಗೋಧಿ ಹಿಟ್ಟದಾಗ ಒಂದ್ ಸ್ವಲ್ಪ ಉಪ್ಪ ಹಾಕಿ ಒಂದ್ ಸ್ವಲ್ಪ ಕಲಸ್ರಿ. ಇಲ್ಲಿ ನಾನು ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕದೇನು. ಎಣ್ಣೆ ಏನ್ ಕಾಶಿಲ್ಲ, ಹಂಗ ಹಸಿ ಎಣ್ಣಿನ ಹಾಕಿದೆ ನಾ ಒಂದ್ ಚಮಚೆ. ಮೋದಕ್ ನಾವು ಉಗದ್ ಮ್ಯಾಗಿನೂ ಮಾಡೋದೇನು. ನೀವು ಫ್ರೈ ಮಾಡ್ಕೊಂಡ್ ಮಾಡ್ಕೊಳದಿರಿ ಅಂದ್ರ ಮೈದಾ ಮತ್ತ್ ಚಿರೋಟಿ ರವೆ ತಗೊಂಡ್ ಮಾಡ್ಕೋರಿ. ಆದ್ರ ಗೋಧಿ ಹಿಟ್ಟಿಂದ ಮಾಡ್ಕೊಂಡ ನಾವು ಉಗದ್ ಮ್ಯಾಗ ಮಾಡ್ಕೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಹಿಟ್ ನಾದುನು. ಹಿಟ್ಟಿದ ಒಂದ್ ಸ್ವಲ್ಪ ಗಟ್ಟಿ ಇರ್ಬೇಕು. ನಾವು ಚಪಾತಿಗೆ ಅದು ಮಾಡ್ಕೋತೇವಲ್ಲ, ಅದಕ್ಕಿಂತನೂ ಒಂದ್ ಸ್ವಲ್ಪ ಗಟ್ಟಿ ಇರ್ಬೇಕು. ಇದ್ ನೋಡ್ರಿ ಹಿಟ್ಟ ನಾದ್ಕೊಂಡೆ ನಾನ. ನಾವು ಗೋಧಿ ಹಿಟ್ಟು ತಗೊಂಡ್ ಬಿ ಮಾಡ್ಕೊಳದೇವು, ಮತ್ ನಾವ ಕರಿಯಾನಿಲ್ ಇವತ್ನ ಉಗದ್ ಮ್ಯಾಗ ಬೇಯಿಸ್ಕೊಳದೇವು. ಹೆಲ್ದಿ ಆಗಿ ಮಾಡ್ಕೋಬಹುದು. ಇದನ್ನ ಮುಚ್ಚಿಡ್ತೇನೆ ನಾನ. ನೆನಿಲಿ ಇದೊಂದ್ 10-15 ನಿಮಿಷ ಅನ್ಕತಕ ನಾವ ಒಳಗಿಂದ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಇಲ್ಲ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡ್ಯಾನು. ಇದ್ರಾಗ ಈ ಕೊಬ್ಬರಿ ತುರಿ ಹಾಕ್ತೇನು. ಬೆಲ್ಲ ಬಿ ಮಿಕ್ಸ್ ಮಾಡದೇನು. ಬೆಲ್ಲ ನೀವು 1 ಕಪ್ ಕೊಬ್ಬರಿ ತುರಿಗೆ ಅರ್ಧ ಕಪ್ ತಗೊಂಡ್ರೆ ಬಿ ಕರೆಕ್ಟ್ ಆಗ್ತೈತಿ. ನಿಮ್ಗ ಸ್ವೀಟ್ ಹೆಚ್ಚ ಕಡಿಮೆ ಬೇಕಂದ್ರ ಹೆಚ್ಚ ಬೇಕಾದ್ರ ಒಂದ್ ಸ್ವಲ್ಪ ಹೆಚ್ಚ ಹಾಕೋಬಹುದು, ಇಲ್ಲ ಒಂದ್ ಸ್ವಲ್ಪ ನಿಮ್ಗೆ ಕಡಿಮೆ ಬೇಕಂದ್ರ ಕಡಿಮೆ ಬಿ ಮಾಡ್ಕೋಬಹುದು. ಏಲಕ್ಕಿ ತಗೊಂಡಿಲ್ಲ, ಅದನ್ನ ಪೌಡರ್ ಮಾಡಿ ಇಟ್ಕೊಂಡೇನು, ಅದನ್ನು ಮಿಕ್ಸ್ ಮಾಡ್ತೇನು. ಇದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋಬೇಕೀಗ. ಇದ್ ನೋಡ್ರಿ ಸಣ್ಣ ಮಾಡ್ಕೊಂಡೆ ನಾನು. ಇದೆಲ್ಲ ಚಲೋದಂಗ ಮಿಕ್ಸ್ ಆಗೈತಿ. ಇದನ್ನ ಒಂದ್ ಪ್ಲೇಟ್ನಾಗ ತಕೋತೇನು. ಇದನ್ನ ಇನ್ನೊಂದ್ ಕೈಲೇ ಎಲ್ಲ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಆಗೈತಿ ಚಲೋದಂಗ. ಇದ ರೆಡಿ ಆಗೈತಿ ಈಗ. ಈಗ ನಮ್ಮ ಹೂರ್ಣ ಬಿ ರೆಡಿ ಐತಿ. ಹಿಟ್ಟು ಕಲಸಿಟ್ಟಿದ್ದಿಲ್ಲ, ಇದು ನೆನೆದೈತಿ. ನಾವೀಗ ಮೋದಕ್ ಮಾಡ್ಕೊಳ್ಳೋನು. ಇದನ್ನ ಹಿಟ್ಟ ಇನ್ನೊಂದ್ ಸ್ವಲ್ಪ ನಾದ್ಕೊಳ್ಳೋನು. ಇದ್ ನೋಡ್ರಿ ಉಳ್ಳಿ ಮಾಡ್ಕೊಂಡೆ ನಾನ. ಈಗ ಇದನ್ನ ಲಡ್ಸ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಉಳ್ಳಿ ತಗೊಂಡೇನು, ಅದಕ್ಕೊಂದ್ ಸ್ವಲ್ಪ ಎಣ್ಣೆ ಹಚ್ಚಿದೇನು. ಇದನ್ನ ನಾವು ಲಡ್ಸ್ಕೋಬೇಕು. ಹಿಟ್ಟಾದ್ರ ಸಾಕು. ಭಾಳ ದಪ್ಪ ಬಿ ಇರಬಾರ್ದು, ಭಾಳ ತೆಳು ಬಿ ಇರಬಾರ್ದು. ಇದ್ ಹೂರ್ಣ ಮಾಡ್ಕೊಂಡಿವಲ್ಲ, ಇದನ್ನ ತಗೊಂಡ್ ಕಶಿಂದ ಇದ್ರಾಗ ಹಿಂಗ್ ನಡಿ ಬಿಡ್ಬೇಕು. ಇಲ್ಲಿ ನೋಡ್ರಿ ಈ ತರ.
ಅಗ್ದಿ ಸಿಂಪಲ್ ಐತಿದ. ಈ ತರ ಮಾಡಿ ಇದು ನೋಡ್ರಿ. ನೋಡ್ರಿ, ಈ ತರ ಮಾಡ್ಕೋಬಹುದು. ಇದನ್ನ ನಿಮಗ ಕೈಯಾಗ ತಗೊಂಡ್ ಮಡ್ಸಾಕ್ ನೆಟ್ಟಗ ಇದನ್ ಮಾಡಾಕ್ ಬರ್ದಿಲ್ಲ ಅಂದ್ರ ಈ ತರ ತೆಳಗಿಟ್ಟ ಹಿಂಗ್ ತಗೊಂಡ ಇಲ್ಲಿ ನೋಡ್ರಿ, ಈ ತರ ಹಿಂಗ್ ಪ್ರೆಸ್ ಮಾಡ್ಕೋತ ಹೋಗ್ರಿ. ಬಹಳ ಸುಲಭ ಐತಿ ಇದನ್ನ ಮಾಡ್ಕೊಳ್ಳೋದ. ಇದ್ ನೋಡ್ರಿ, ಈ ತರ ಎಲ್ಲ ಮಾಡಿದ ಬಳಿಕ ಜಸ್ಟ್ ಹಿಂಗ ಕ್ಲೋಸ್ ಮಾಡ್ರಿ ಇದನ್ನ. ಹಿಂಗ್ ಕೈಲೇ ಮಾಡ್ರಿ ಅಂದ್ರ ಶೇಪ್ ಬಿ ಚಲೋ ಬರ್ತೈತಿ. ಈ ತರ ಮಾಡಿ ಒಂದ್ ಸ್ವಲ್ಪ ಮ್ಯಾಗ ಈ ತರ ಶೇಪ್ ಮಾಡ್ರಿ. ನೋಡ್ರಿ, ಏನ್ ಮಸ್ತ್ ಶೇಪ್ ಬರದವು ಮೋದಕ. ಎಲ್ಲಾ ಬಿ ಇದೇ ತರ ಮಾಡ್ಕೋತೇನೆ ನಾನು. ಇಲ್ಲಿ ನೋಡ್ರಿ, ಎಲ್ಲಾ ಮೋದಕ ರೆಡಿ ಮಾಡ್ಕೊಂಡೇನ್ ನಾನು. ಈಗ ಇವತ್ನ ಕುದಿಯಾಕ ಇಡಬೇಕು. ಕುದಿಯಾಕ ಇಡಾಕ ನಾ ಈ ತರ ಚಾಣಿಗಿ ತಗೊಂಡೇನು. ನೀವು ಯಾವ ತರ ಬಿ ಕುದಿಸ್ಕೋಬಹುದು. ಇಡ್ಲಿ ಪಾತ್ರೆ ಇರ್ತೈತ್ಲ, ಅದ್ರಾಗ ಬಿ ಕುದಿಸ್ಕೋಬಹುದು. ಇದಕ್ ನಾನು ಕೆಳಗಡೆ ಬಾಳಿ ಎಲೆ ಹಾಕದನು. ಇದೇನ್ ಹಾಕಬೇಕಂತಿಲ್ಲ, ನೀವು ಬೇಕಾದ್ರ ಹಾಕಬಹುದು, ಇಲ್ಲಂದ್ರ ಹಾಗೆ ಒಂದ್ ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಚಿ ಹಾಗೆ ಬಿ ಇಟ್ಕೋಬಹುದು. ಈಗ ಇವತ್ತಿನ ಮೋದಕ ಇದ್ರಾಗ ಇಡ್ತೇನೆ ನಾ ಒಂದೊಂದ. ಇಲ್ಲಿ ನೋಡ್ರಿ, ಎಲ್ಲಾ ಮೋದಕ ನಾನೇ ಇದ್ರಾಗ ಇಟ್ಕೊಂಡೇನು. ನೀರ್ ಬಿ ಕಾಯಾಕ ಇಟ್ಟಿದ್ದೇನು, ನೀರ ಹೆಸರು ಬಂದಾವು. ಈಗ ಇವತ್ನ ಅದ್ರಾಗ ಇಡ್ತೇನೆ ನಾನ. ಇಲ್ಲಿ ನೋಡ್ರಿ, ನೀರ್ ಹೆಸರು ಬಂದಾವು. ಇದನ್ನ ಇದ್ರ ಮ್ಯಾಗ ಇಡತೇನೆ ನಾನು. ಇದನ್ನ ನಾವ 3ರಿಂದ 4 ನಿಮಿಷ ಕುದಿಸ್ಕೋಬೇಕು. ಇವ ಕುದಿಯಾಕತ್ 4 ನಿಮಿಷ ಮ್ಯಾಗ ಆತೀಗ ನೋಡುನು ಬರ್ರಿ. ಕುದ್ದಾವಂತ ಹೆಂಗ್ ಗೊತ್ತ ಮಾಡ್ಕೊಳ್ಳೋದಂದ್ರ, ನೀವು ನೋಡಿದ್ರೆ ಈಗ ಗೊತ್ತಾಗ್ತೈತಿ. ಒಂದ್ ಸ್ವಲ್ಪ ಅವ ಶೈನಿಂಗ್ ಬಂದಿರ್ತಾವು ಕುದ್ ಬಳಕ ಸುಡ್ತಿರ್ತೈತಿ. ಒಂದ್ ಸ್ವಲ್ಪ ಹಿಂಗ ಕೈಯಾಗ ತಗೊಳಕ್ ಹೋದ್ರ ಬಿ ಅವು ಕೈದಿಂದ ಜಾರ್ತಾವರ್ತಾವು, ಆಗು ಗೊತ್ತಾಗ್ತೈತಿ ನಿಮಗ ಅವು ಆಗಿದಾವಂತ. ಇವು ಆಗಿದಾವ, ಈಗ ತಕ್ಕೋತೇನ್ ನಾನ. ಗ್ಯಾಸ್ ಬಂದ್ ಮಾಡ್ತೇನ್ ಮೊದಲ. ಇವತ್ನ ತೆಗೆದು ಇಡ್ತೇನೆ ಒಂದ್ ಪ್ಲೇಟ್ನ್ಯಾಗ. ನೋಡ್ರಿ, ಏನ್ ಮಸ್ತ್ ಶೇಪ್ ಬಂದಾವು.
ನೋಡ್ರಿ, ಮೋದಕ್ ಎಲ್ಲಾ ರೆಡಿ ಆಗ್ಯದಾವು. ಇವತ್ತಿನ ಪ್ಲೇಟ್ನ್ಯಾಗ ತಕೊಂಡೆ ನಾನು. ನೀವು ಬೇಕಂದ್ರ ಇದ್ರ ಮ್ಯಾಗ ಒಂದ್ ಸ್ವಲ್ಪ ತುಪ್ಪ ಬಿ ಹಾಕೋಬಹುದು. ಇಲ್ಲ ನಾನು ಸ್ಟೀಮ್ ಮೋದಕ್ ಮಾಡಿ ತೋರ್ಸಿದೇನು. ಈಗ ಎರಡನೇದಾಗಿ ರವೆ ಮೋದಕ್ ಮಾಡಿ ತೋರ್ಸಾದೀನಿ. ಮೋದಕ್ ಮಾಡಾಕ ನಾ ಇಲ್ಲೊಂದ್ ಕಡೆ ಕಾಯಕ್ ಇಟ್ಟಿದೇನು. ಇದ್ರಾಗ ಒಂದ್ ಚಮಚೆ ತುಪ್ಪ ಹಾಕ್ತೇನು. ದೊಡ್ಡ ಚಮಚಲೆ ಒಂದ್ ಚಮಚೆ ಹಾಕಿದೆ ನಾ ತುಪ್ಪ. ನಾನ ಒಂದ್ ಸಣ್ಣ ಕಪ್ ರವೆ ತಗೊಂಡ್ ಮಾಡದೇನು. ನೀವ್ ಹೆಚ್ಚ ಮಾಡಾದೀರಿ ಅಂದ್ರ ಇನ್ನೊಂದ್ ಸ್ವಲ್ಪ ಹೆಚ್ಚ ಹಾಕ್ರಿ ತುಪ್ಪ. ತುಪ್ಪ ಕರ್ಗೇತಿ. ಈಗ ಇಲ್ಲ ನಾನು ಒಂದ್ ಕಪ್ ಆಗುವಷ್ಟ ಚಿರೋಟಿ ರವೆ ತಗೊಂಡೇನು. ಇದನ್ ಮಿಕ್ಸ್ ಮಾಡದೇನು. ನಿಮ್ ಕಡೆ ಚಿರೋಟಿ ರವೆ ಇಲ್ಲಾಗಿತ್ತಂದ್ರ ನೀವು ಉಪ್ಪಿಟ್ಟು ಮಾಡ್ತೇವಲ್ಲ, ಆ ರವೆ ತಗೊಂಡ ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡಿ ಮಾಡ್ಕೋಬಹುದು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ನೀವ ಈ ತರ ಒಂದ್ ಮೋದಕ್ ಮಾಡಿ ನೋಡ್ರಿ, ಇದು ತುಂಬಾ ಚೆನ್ನಾಗಿ ಆಗ್ತೈತಿ. ಮತ್ ಬೇರೆ ತರಾನು ಐತಿದ. ಇದ್ರ ಕಲರ್ ಅದು ಏನ್ ಚೇಂಜ್ ಆಗಬಾರ್ದು. ಸಣ್ಣ ಉರಿಯಲ್ಲಿಟ್ಟ ಒಂದ್ 2ರಿಂದ 3 ನಿಮಿಷ ನಾವ ಹುರ್ಕೋಬೇಕು. ಈ ರವೆ ಉಂಡಿಗೆ ಅದು ಹುರ್ಕೋತೇವಲ್ಲ, ಆ ತರ ಹುರ್ಕೋಬೇಕು ಇದನ್ನ. ಈಗಿದ ಹುರಿದೈತಿ. ಇಲ್ಲ ನಾನ 1 ಕಪ್ ಹಾಲ್ ತಗೊಂಡೇನು. ಅದ್ರ ಮ್ಯಾಗ ಕಾಶಿದ್ ಒಂದ್ ಸ್ವಲ್ಪ ಕೆನಿ ಇತ್ತು, ಅದನ್ನು ತಗೊಂಡೇನ್ ನಾನ. ನೀವು ಹಾಲ್ ಅಷ್ಟೇ ಬೇಕಂದ್ರೆ ಬಿ ಹಾಕೋಬಹುದು, ಇಲ್ಲಂದ್ರೆ ಇನ್ನೊಂದ್ ಸ್ವಲ್ಪ ಕೆನಿ ಬೇಕಾದ್ರೆ ಬಿ ಹಾಕೋಬಹುದು. ಇಲ್ಲ ನಮಗ್ ಹಾಲ್ ಬೇಡ ಅಂದ್ರ ನೀವು ನೀರ್ ಹಾಕಿ ಬಿ ಮಾಡ್ಕೋಬಹುದು. 1 ಕಪ್ ರವಾಕ 1 ಕಪ್ ಹಾಲ್ ತಗೊಂಡೇನ್ ನಾನ. ಈಗ ಇದನ್ನ ಮಿಕ್ಸ್ ಮಾಡ್ತೇನು. ಹಾಕಿ ಚಲೋದಂಗ್ ತಿರ್ವ್ಯಾಡ್ರಿ, ಎಲ್ಲಾ ಮಿಕ್ಸ್ ಆಗುವಂಗ. ಇದ್ ನೋಡ್ರಿ, ಈ ತರ ಡ್ರೈ ಆಗೇತಿ. ಇದೇನ್ ಗಂಟ ಅದು ಆಗುದಿಲ್ಲ, ಯಾಕಂದ್ರ ರವಾ ನಾವ ಚಲೋದಂಗ್ ಹುರಿದಿರ್ತೇವು. ಈಗ ಇಲ್ಲಿ ನಾನು ಸಕ್ರಿನ ಪೌಡರ್ ಮಾಡಿ ಇಟ್ಕೊಂಡೇನು. 1 ಕಪ್ ರವಾಕ 1 ಕಪ್ ಸಕ್ರಿ ಪೌಡರ್ ಮಿಕ್ಸ್ ಮಾಡದೇನ್ ನಾನು. ನೀವು ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಬೋದು. ಹಾಕಿ ಎಲ್ಲಾನು ಚಲೋದಂಗ್ ಮಿಕ್ಸ್ ಮಾಡ್ರಿ. ಉರಿ ಸಣ್ಣ ಇಟ್ಕೋರಿ. ಇದ್ ನೋಡ್ರಿ, ಸಕ್ಕರೆ ಬಿ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ನೋಡ್ಬೋದು ನೀವು, ತಳಾನು ಬಿಡ ಐತಿದ. ಇದ ಆಗೇತಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದಾರ್ಲಿ, ಇದಾರು ತಕ ನಾವ ಒಳಗಿನ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋನು.
ಇಲ್ಲ ನಾನು ಒಂದ್ ಮಿಕ್ಸಿ ಜಾರ್ ತಗೊಂಡ್ಯಾನು, ಇದ್ರಾಗ ಈ ಕೊಬ್ಬರಿ ತುರಿ ಹಾಕ್ತೇನು. ಬೆಲ್ಲ ಬಿ ಮಿಕ್ಸ್ ಮಾಡದೇನು. ಬೆಲ್ಲ ನೀವು 1 ಕಪ್ ಕೊಬ್ಬರಿ ತುರಿಗೆ ಅರ್ಧ ಕಪ್ ತಗೊಂಡ್ರ ಬಿ ಕರೆಕ್ಟ್ ಆಗ್ತೈತಿ. ನಿಮ್ಗ ಸ್ವೀಟ್ ಹೆಚ್ಚ ಕಡಿಮೆ ಬೇಕಂದ್ರ ಹೆಚ್ಚ ಬೇಕಾದ್ರ ಒಂದ್ ಸ್ವಲ್ಪ ಹೆಚ್ಚ ಹಾಕೋಬಹುದು, ಇಲ್ಲ ಒಂದ್ ಸ್ವಲ್ಪ ನಿಮ್ಗೆ ಕಡಿಮೆ ಬೇಕಂದ್ರ ಕಡಿಮೆ ಬಿ ಮಾಡ್ಕೋಬಹುದು. ಏಲಕ್ಕಿ ತಗೊಂಡಿಲ್ಲ, ಅದನ್ನ ಪೌಡರ್ ಮಾಡಿ ಇಟ್ಕೊಂಡೇನು, ಅದನ್ನು ಮಿಕ್ಸ್ ಮಾಡ್ತೇನು. ಇದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋಬೇಕೀಗ. ಇದ್ ನೋಡ್ರಿ, ಸಣ್ಣ ಮಾಡ್ಕೊಂಡೆ ನಾನು. ಇದೆಲ್ಲ ಚಲೋದಂಗ ಮಿಕ್ಸ್ ಆಗೈತಿ. ಇದನ್ನ ಒಂದ್ ಪ್ಲೇಟ್ನಾಗ ತಕೋತೇನು. ಇದನ್ನ ಇನ್ನೊಂದ್ ಕೈಲೇ ಎಲ್ಲ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಆಗೈತಿ ಚಲೋದಂಗ. ಇದ ರೆಡಿ ಆಗೈತಿ ಈಗ. ಇದ ಆರೈತಿ. ಈಗ ನಾವು ಮೋದಕ್ ಮಾಡ್ಕೊಳ್ಳೋಣ. ಮೋದಕ್ ಮಾಡ್ಕೊಳಕ ನಾ ಇಲ್ಲಿ ಮೋದಕ್ ಮಾಡೋ ಸಾಚೆ ಇರ್ತಾವಲ್ಲ, ಇದನ್ ತಗೊಂಡ್ ಮಾಡದೇನು. ನಿಮ್ ಕಡೆ ಸಾಚೆ ಇಲ್ಲಂದ್ರ ಬಿ ಹಾಗೆ ಬಿ ಮಾಡ್ಕೋಬಹುದು. ಹಿಂದಿನ್ ಮಾಡಿ ತೋರಿಸ್ತೇನೆ ನಾನ. ಇದನ್ನ ತಕ್ಕೊಂಡ ಒಂದ್ ಸ್ವಲ್ಪ ತುಪ್ಪ ಹಚ್ಕೋರಿ, ಭಾಳ ಏನ್ ಬೇಡ, ಒಂದ್ ಸ್ವಲ್ಪ ಅದ್ ಹತ್ತಬಾರ್ದಂದ ಫಸ್ಟ್ ಒಂದ್ ಮಾಡ್ಕೋಬೇಕಾದ್ರ ಒಂದ್ ಸ್ವಲ್ಪ ಹಾಕೋರಿ. ಈ ತರ ಮುಚ್ಚಿ ರವೆದ್ ಮಾಡ್ಕೊಂಡಿರ್ತೇವಲ್ಲ ನಾವು, ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ತಗೊಂಡ ಈ ತರ ಹಾಕ್ರಿ ಒಳಗ. ಒಳಗ ಹಾಕಿ ಕಶಿಂದ ಬಟ್ಲೆ ಇದನ್ನ ಸೈಡ್ ಎಲ್ಲ ಒತ್ರಿ. ಇದನ್ನ ಒಳಗ್ ಮಸಾಲೆ ಹಾಕಾಕ ಜಾಗಕ್ಕ ಹಾಕೋಬೇಕು ನಾವ. ಈ ತರ ಮಾಡ್ಕೊಂಡ ಹಿಂಗ್ ಗೋಲ್ ಮಾಡಿ ಇಟ್ಕೊಂಡಿವಲ್ಲ, ಇದನ್ನ ಹಾಕ್ತೇನೆ ಇದ್ರಾಗ. ಹಾಕಿ ಪ್ರೆಸ್ ಮಾಡ್ರಿ. ಮ್ಯಾಗ ಇನ್ನೊಂದ್ ಸ್ವಲ್ಪ ಇದನ್ನ ತಗೊಂಡ ಈ ತರ ಮಾಡ್ರಿ. ಒತ್ರಿ ಒಂದ್ ಸ್ವಲ್ಪ. ಈಗ ನೋಡ್ರಿ, ಇದನ್ನ ತಕ್ಕೋಬಹುದು ನಾವ. ನೋಡ್ರಿ, ಎಷ್ಟ್ ಸಿಂಪಲ್ ಆಗಿ ಮಾಡ್ಕೋಬಹುದು ನೋಡ್ರಿ. ನಾ ಈಗ ಕೈಲೇ ಹೆಂಗ್ ಮಾಡ್ಕೊಳ್ಳೋದಂತ ಒಂದ್ ಮಾಡಿ ತೋರಿಸ್ತೇನೆ ನಾನು ನಿಮಗ. ನಿಮ್ ಕಡೆ ಮೋಡ್ ಇರಕ್ಕಿಲ್ಲ ಅಂದ್ರ ಇದನ್ನ ತಗೊಂಡ್ ಕಶಿಂದ ಹಿಂಗ ಒಂದ್ ಸ್ವಲ್ಪ ಅಡಾಗ್ಲು ಮಾಡ್ರಿ. ಇದನ್ ಮಸಾಲೆ ಹಿಂಗ ಒಳಗಿಡ್ರಿ. ನಟ್ ನಡುವಿಟ್ಟ ಈ ತರ ಕೈಲೇ ಹಿಂಗ ಉದ್ದ ಮಾಡ್ರಿ ಒಂದ್ ಸ್ವಲ್ಪ.
ನೋಡ್ಬೋದು ನೀವು, ಮೋಡ್ ಇಲ್ದ ಬಿ ನಾವ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ ಕೈಲೆ ಬಿ. ಮೋಡ್ ಬೇಕಂತ ಏನಿಲ್ಲ. ಈ ತರ ಮಾಡಿದ ಬಳಿಕ ಈ ಫೋರ್ಕ್ ಇರ್ತೈತ್ಲ, ಫೋರ್ಕ್ ತಗೊಂಡ ನೀವು ಈ ತರ ಮಾಡ್ಬೋದು. ಮೋದಕದ ಸೇಪ್ ಬರ್ತೈತದ. ಫೋರ್ಕ ಸ್ಪೂನ ಏನು ತಗೊಂಡ್ ಬಿ ಮಾಡ್ಕೋಬಹುದು. ನೋಡ್ರಿ, ಇದು ಬಿ ಏನ್ ಮಸ್ತಾಗಿ ಆಗೈತಿ. ನೀವು ಮೋಡ್ ಇಲ್ದ ಬಿ ಸುಲಭವಾಗಿ ಮಾಡ್ಕೋಬಹುದು. ಇದೇ ತರ ಎಲ್ಲಾ ಮೋದಕ್ ಬಿ ಮಾಡ್ಕೋತೇನೆ ನಾನು.
ಇಲ್ಲಿ ನೋಡ್ರಿ, ಎಲ್ಲಾ ಮೋದಕ ಮಾಡ್ಕೊಂಡೆ ನಾನು. ನೀವು ಬೇಕಂದ್ರ ಮ್ಯಾಗ ಒಂದ್ ಸ್ವಲ್ಪ ಕೇಸರಿ ಬಿ ಹಾಕೋಬಹುದು. ಹಂಗ ಡೆಕೋರೇಷನ್ಕಾಗಿ ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಬಿಡ್ಬೋದು. ಡ್ರೈ ಫ್ರೂಟ್ಸ
ನಾ ಈಗ ಎರಡ್ ತರ ಮೋದಕ್ ಮಾಡಿ ತೋರ್ಸಿದೇನಿ. ಮೂರನೇದಾಗಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ ಮೋದಕ್ ಹೆಂಗ್ ಮಾಡೋದಂತ ತೋರ್ಸ್ಕೊಡದೀನಿ. ಇಲ್ಲಿ ಒಂದ್ ಕಡೆ ಇಟ್ಕೊಂಡೆ ನಾನು. ಇದ್ರಾಗ 2 ವಾಟ್ಕ ನೀರ್ ಹಾಕೊಳದೇನು. ಇಲ್ಲಿ ನಾನು 1.5 ಕಪ್ ಅಕ್ಕಿ ಹಿಟ್ಟು ತಗೊಂಡೇನು, ಅದಕ್ಕ 2 ಕಪ್ ನೀರ್ ಇಟ್ಟಿದೆನು. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತೇನೆ. ಈಗ 1 ಚಮಚ ಆಗುವಷ್ಟ ತುಪ್ಪ. ತುಪ್ಪ ಹಾಕೋರಿ ಹಿಟ್ಟ ಸಾಫ್ಟ್ ಆಗಿ ಚಲೋ ಬರ್ತೈತಿ. ಇಲ್ಲಿ ನೋಡ್ರಿ, 1 ಚಮಚ ಆಗುವಷ್ಟ ಮೈದಾ ತಗೊಂಡೆ ನಾನು. ಇದನ್ನ ನೀರಾಗ ಕಲಿಸಿ ಇದ್ರಾಗ ಮಿಕ್ಸ್ ಮಾಡ್ತೇನು. ಇದ್ ಮೈದಾ ತಗೊಂಡಿಲ್ಲ, ಇದನ್ನ ನೀರಾಗ ಕಲಸಿದೆ ನಾನು. ಇದನ್ನ ಈಗ ಇದ್ರಾಗ ಮಿಕ್ಸ್ ಮಾಡ್ತೇನು. ಈ ತರ ಮೈದಾ ಹಾಕಿ ಮಾಡೋದ್ರಿಂದ ನಾವು ಕಡಬ ಮೋದಕ ಮಾಡ್ಕೋತೇವಲ್ಲ, ಅವು ಒಡಿಯುದಿಲ್ಲ, ಬೈಂಡಿಂಗ್ ಚಲೋ ಆಗಿ ಬರ್ತೈತಿ. ಒಂದ ಸ್ಪೂನ್ ಹಾಕೊಂಡ್ರ ಬಿ ಸಾಕು. ಈಗಿದ ಹೆಸರು ಬರ್ಬೇಕು. ನೋಡ್ರಿ, ಇದು ಹೆಸರು ಬಂದೈತಿ. ಹೆಸರು ಬಂದ ಬಳಿಕ ಒಂದ ನಿಮಿಷ ಇದನ್ನ ಕುದಿಸ್ಕೋರಿ. ಈಗ ಈ ಅಕ್ಕಿ ಹಿಟ್ಟು ತಗೊಂಡೇವಲ್ಲ, ಇದನ್ನ ಹಾಕಿ ಮಿಕ್ಸ್ ಮಾಡ್ಬೇಕು. ಉರಿ ಸಣ್ಣ ಹಿಟ್ಟು ಹಾಕ್ರಿ. ಎಲ್ಲ ಚಲೋದಂಗ್ ತಿರುವ್ಯಾಡ್ರಿ. ಇದಾಗೈತಿ, ಮುಚ್ಚಿ ಬಿಡ್ತೇನೆ ನಾ. ಈಗ ಗ್ಯಾಸು ಬಂದ್ ಮಾಡ್ತೇನು. ಈಗ ನಾವು ಒಳಗಿನ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಮಾಡಾಕ 1 ಕಪ್ ಕೊಬ್ಬರಿ ತಗೊಂಡೆ, ಹಸಿ ತಗೊಂಡೇನು. ನೀವು ಬೇಕಂದ್ರ ಒಣ ತಗೊಂಡ್ ಬಿ ಮಾಡ್ಕೋಬಹುದು. ಒಂದ್ ಅರ್ಧ ಕಪ್ ಆಗುವಷ್ಟ ಶೇಂಗಾ ಬೀಜ ಹುರಿದ್ ಸೊಪ್ಪೆ ತೆಗೆದು ಇಟ್ಕೊಂಡೇನು. 1 ಟೇಬಲ್ ಸ್ಪೂನ್ ಆಗುವಷ್ಟ ಗಸಗಸೆ ಹುರಿದ್ ಇಟ್ಕೊಂಡೇನು. 1-2 ಚಮಚ ಆಗುವಷ್ಟ ಎಳ್ಳ ಇವತ್ನು ಹುರಿದ್ ಇಟ್ಕೊಂಡೇನು. ಒಂದ್ ಸ್ವಲ್ಪ ಯಾಲಕ್ಕಿ, ಒಂದ್ ಅರ್ಧ ಕಪ್ ಆಗುವಷ್ಟ ಬೆಲ್ಲ ತಗೊಂಡೇನು. ನೀವು ಬೆಲ್ಲ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಶೇಂಗಾ ಕಾಳ ಎಳ್ಳ ಅದು ಈಗ ಮೊದಲ ಪೌಡರ್ ಮಾಡ್ಕೋಬೇಕು.
ಶೇಂಗಾ ಕಾಳು ಬಿ ಹಾಕ್ತೇನು. ಇದನ್ನ ಪೌಡರ್ ಮಾಡ್ಕೋತೇನೆ ನಾನು. ಇದ್ ನೋಡ್ರಿ, ಈ ತರ ಪೌಡರ್ ಮಾಡ್ಕೊಂಡೇನು. ಇದನ್ನ ತೆಗೆದಿಟ್ಕೋತೇನೆ ನಾ ಒಂದ್ ಬ್ಯಾರೆದ್ರಾಗ. ಈಗ ಕೊಬ್ಬರಿ ತಗೊಂಡೇವಲ್ಲ, ಇದನ್ನು ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ತೇನು. ಇದ್ ನೋಡ್ರಿ, ಕೊಬ್ಬರಿ ಬಿ ಸಣ್ಣ ಆಗೈತಿ. ಈಗ ಇದನ್ನ ಹೂರ್ಣ ರೆಡಿ ಮಾಡ್ಕೊಳ್ಳೋನು. ಇಲ್ಲ ನಾನು ಒಂದ್ ಕಡಾಯಿ ಕಾಯಕಿಟ್ಟಿದ್ದೇನು. ಈ ಬೆಲ್ಲ ತಗೊಂಡೇವಲ್ಲ, ಇದನ್ನ ಹಾಕ್ತೇನೆ. ಈಗ ಒಂದ್ ಕಾಲ್ ಕಪ್ಪ ಒಂದ್ 2 ಚಮಚ ಆಗುವಷ್ಟ ನೀರ್ ಹಾಕದನ್ ನಾನು. ಇದು ಬೆಲ್ಲ ಎಲ್ಲ ಕರಗಬೇಕು. ಇದನ್ನೇನ್ ನಾವು ಪಾಕ್ ಮಾಡ್ಕೊಳ್ಳೋದ್ ಬೇಡ, ಬೆಲ್ಲ ಕರಿಗ್ರೆ ಸಾಕು. ಇದ್ ನೋಡ್ರಿ, ಬೆಲ್ಲ ಕರಗೈತಿ. ಈ ಕಾಯಿ ತುರಿ ಸಣ್ಣ ಮಾಡ್ಕೊಂಡಿದ್ವಲ್ಲ, ಇದನ್ನ ಮಿಕ್ಸ್ ಮಾಡ್ತಾನು. ಇದೊಂದ್ ಸ್ವಲ್ಪ ಕುದಿಬೇಕು. ಬೆಲ್ಲದಾಗ ಏನ್ರೆ ಕಸರದು ಐತಿ ಅನಿಸ್ತಂದ್ರ ನೀವು ಸೋಸ್ಕೋಬೇಕ ಅದನ್ನ. ಈ ಮೋದಕ ಅಗ್ದಿ ಸಿಂಪಲ್ ಆಗಿ ಮಾಡ್ಕೋಬಹುದು ನಾವ. ಶೇಂಗಾ ಕಾಳು ಅದು ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಅದನ್ನ ಮಿಕ್ಸ್ ಮಾಡ್ತೇನೆ ನಾನು. ಎಲ್ಲ ಗಸಗಸೆ ಅದು ಹಾಕಿರ್ತೇವಲ್ಲ, ಅದ್ ಟೇಸ್ಟ್ ಭಾಳ ಚಲೋ ಬರ್ತೈತಿ. ನೋಡ್ರಿ, ಇದ್ ಆಗೇತಿ. ಈಗ ಇಲ್ಲಿ ಇನ್ನೊಂದ್ ಚಮಚ ಆಗುವಷ್ಟ ತುಪ್ಪ ಮಿಕ್ಸ್ ಮಾಡದ ನಾನು. ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನು. ನಾವು ಅಕ್ಕಿ ಹಿಟ್ಟು ಕುದಿಸಿದ್ದುಲ್ಲ, ಇದ ಆರೇತಿ. ಇದನ್ನ ನಾದ್ಕೊಳ್ಳುನು ಈಗ. ಇದಕ್ಕೆ ನೀರದು ಏನ್ ಹಾಕೋದ್ ಬೇಡ, ಚಲೋದಂಗ ನಾದ್ಕೋಬೇಕು. ನೋಡ್ರಿ, ಈ ತರ ಅಂಗೈ ಹಚ್ಚಿ ಚಲೋದಂಗ ನಾದ್ರಿ. ಹಿಟ್ಟೊಂದ್ ಸ್ವಲ್ಪ ನಿಮಗ ಒಣಾದ್ ಒಣಾದ್ ಅದು ಅನಿಸ್ತಂದ್ರ ಆಗ ಕೈಗೊಂದ್ ಸ್ವಲ್ಪ ನೀರ್ ಹಚ್ಚಿ ನಾದ್ಕೋಬಹುದು ನೀವು. ಇದ್ ಹಿಟ್ಟ ರೆಡಿ ಐತಿ ಈಗ ನಮ್ಗ್ ಮೋದಕ್ ಮಾಡ್ಕೊಳಕ. ಮೋದಕ್ ಮಾಡ್ಕೊಳಕ ನಾ ಇಲ್ಲಿ ಮೋದಕದ ಸಾಚೆ ಇರ್ತಾವಲ್ಲ, ಅದನ್ನ ತಗೊಂಡ್ ಮಾಡ್ಕೊಳದೇನು. ನಿಮ್ ಕಡೆ ಇರಕ್ಕಿಲ್ಲ ಅಂದ್ರ ನೀವು ಹಂಗೆ ಬಿ ಮಾಡ್ಕೋಬಹುದು, ಕೈಲೇ ಬಿ ಮಾಡ್ಕೋಬಹುದು. ಅದ್ನು ಮಾಡಿ ತೋರಿಸ್ತಾನ ನಾನ್ ನಿಮ್ಗ. ಮೊದಲ ಇದ್ರಾಗ ಮಾಡ್ತಾನು. ಇದಕ್ಕ ಮೊದಲು ಒಂದ್ ಸ್ವಲ್ಪ ತುಪ್ಪ ಹಚ್ತಾನು. ತುಪ್ಪ ಹಚ್ಚಿ ಈ ತರ ಬಂದ್ ಮಾಡ್ಬೇಕು. ಇದೊಂದ್ ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡ ಇದ್ರಾಗ ಹಾಕ್ರಿ. ಈ ತರ ಹಾಕಿ ಈ ತರ ಒತ್ತಬೇಕು ಎಲ್ಲಾ ಸೈಡ್ ಬಿ.
ಚಲೋದಂಗ್ ಪ್ರೆಸ್ ಮಾಡ್ರಿ. ಚಲೋದಂಗ್ ಪ್ರೆಸ್ ಮಾಡಿದ್ರಿ ಅಂದ್ರ ಅದ್ರದ ಡಿಸೈನ್ ಚಲೋದಂಗ ಬರ್ತೈತಿ. ಇದ್ ನೋಡ್ರಿ, ಈ ತರ ಹಾಕಿದ ಬಳಕ ಈ ಸ್ಟಫಿಂಗ್ ಮಾಡ್ಕೊಂಡೇವಲ್ಲ, ಇದನ್ನ ಹಾಕೋಬೇಕು. ಪೂರಾ ತುಂಬುವಂಗ ಹಾಕಾಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಒಳಗಡೆ ಬರುವಂಗ ಹಾಕ್ರಿ. ಹಾಕಿ ಈ ತರ ಪ್ರೆಸ್ ಮಾಡಿ ಮೇಲ್ಗಡೆ ಮತ್ತ ಇದನ್ನ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟಿನ ಹಿಟ್ಟ ಹಾಕ್ರಿ. ಹಾಕಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇದ್ದದ್ ಈ ತರ ತೆಗೀರಿ. ಈ ತರ ಸೈಡ್ದಿಂದ ಹಿಂಗ ತೆಗೀರಿ. ನೋಡ್ರಿ ಏನ್ ಮಸ್ತ್ ಬಂದೈತಿ. ಈಗ ಹಿಂಗ ನಡಿವ್ ಹಿಡಿಬೇಡ್ರಿ ಅದನ್ನ, ಈ ತರ ಹಿಂಗ್ ತಕ್ಕೋಬಹುದು. ನೋಡ್ರಿ ಏನ್ ಮಸ್ತ್ ಆಗಿ ಬಂದೈತಿ. ನಾ ಇನ್ನ ಕೈಲೇ ಹೆಂಗ್ ಮಾಡ್ಕೊಳ್ಳೋದತ್ತದ್ ಬಿ ತೋರಿಸ್ತಾನು. ಒಂದ್ ಹಿಂಗ ಉಳ್ಳಿ ತಗೋರಿ. ಉಳ್ಳಿ ತಗೊಂಡ ಈ ತರ ಮಾಡ್ಕೋರಿ. ಈ ತರ ಮಾಡ್ಕೊಂಡ ಇದು ಸ್ಟಫಿಂಗ್ ನಟ್ ನಡುವ್ ಇಡ್ರಿ. ನಟ್ ನಡುವ್ ಇಟ್ಟ ಈ ತರ ಮಾಡ್ಕೋಬಹುದು ನಾವ. ನಾವು ಉಳ್ಳಿ ಅದು ತುಂಬ್ಕೋತೇವಲ್ಲ ಹೋಳ್ಗೆ ಮಾಡಾಕ, ಆ ತರ ಮಾಡ್ಕೊಂಡ ಈ ತರ ಮೋದಕ್ ಶೇಪ್ ಕೊಟ್ಕೋಬಹುದು ನೀವು. ನೋಡ್ಬೋದು ನೀವು, ಇದು ಬಿ ಮೋದಕ್ ಏನ್ ಮಸ್ತಾಗಿ ಕಾಣತೈತಿ. ಮ್ಯಾಗ್ ಡಿಸೈನ್ಕ ಒಂದ್ ಚಾಕು ಸ್ಪೂನ್ ಏನಾದ್ರೂ ಬಿ ತಗೊಂಡ್ ನೀವು ಈ ತರ ಮಾಡ್ಕೋಬಹುದು. ಸ್ಪೂನ್ಲೆ ಮಾಡ್ಕೋಬಹುದು. ನೋಡ್ರಿ, ಕೈಲೆ ಬಿ ನಾವ ಮೋಲ್ಡ್ ಇಲ್ದ ಬಿ ಸುಲಭವಾಗಿ ಮೋದಕ್ ಮಾಡ್ಕೋಬಹುದು. ಎಲ್ಲಾ ಮೋದಕ್ ಬಿ ಇದೇ ತರ ಮಾಡ್ಕೋತೇನೆ ನಾನು. ಇಲ್ಲಿ ನೋಡ್ರಿ, ನಾನು ಎಲ್ಲಾ ಮೋದಕು ಮಾಡಿ ಇಟ್ಕೊಂಡೇನು. ಈಗ ಇವತ್ತು ನಾವ ಕುದಿಸ್ಕೋಬೇಕು. ಕುದಿಸ್ಕೊಳಕ ನಾ ಇಲ್ಲಿ ಇಡ್ಲಿ ಪಾತ್ರೆ ತಗೊಂಡೇನು. ನೀವು ಬೇಕಂದ್ರ ಸ್ಟೀಲಿನ ಚಾಣಿಗೆ ಅದು ಇರ್ತಾವಲ್ಲ, ಅದ್ರಾಗಿಟ್ಟು ಬಿ ಕುದಿಸ್ಕೋಬಹುದು. ಇದಕ್ ನಾನ ಬಾಳಿ ಎಲೆ ಹಾಕಾದನ್ ಕೆಳಗಡೆ. ಇಲ್ಲಿ ನೋಡ್ರಿ, ಕೆಳಗ ನಾ ಈ ತರ ಬಾಳಿ ಎಲೆ ಇಟ್ಕೊಂಡೇನು. ಇವತ್ತಿನ ಮೋದಕ ಒಂದೊಂದ ಇಡ್ತೇನೆ ನಾ ಇಲ್ಲಿ. ಇಲ್ಲಿ ನೋಡ್ರಿ, ಎಲ್ಲಾ ಮೋದಕ ಇಡ್ಲಿ ಪಾತ್ರೆದಾಗ ಇಟ್ಕೊಂಡೇನು. ಇಲ್ಲಿ ನಾನು ನೀರ್ ಬಿ ಕಾಯಕ್ ಇಟ್ಟಿದ್ದೇನು. ನೀರ್ ಹೆಸರು ಬಂದಾವು. ಇವತ್ ನಾನು ಈಗ ಇದ್ರಾಗ ಇಡತೇನು. ಇವತ್ತನ್ನ ನಾವ 8ರಿಂದ 10 ನಿಮಿಷ ಕುದಿಸ್ಕೋಬೇಕು. ಇಲ್ಲಿ ನೋಡ್ರಿ, ಇವಾಗ ಕುದಿಯಾಕಿಟ್ಟ 10 ನಿಮಿಷ ಆತು. ಕುದ್ದಾವ ಇವ, ತಕ್ಕೋತೇನೆ ನಾ ಇವತ್ನ.
ನೋಡ್ರಿ ಏನ್ ಮಸ್ತ್ ಆಗಿದಾವ ಮೋದಕ. ಇದ ಸೇಮ್ ಹಿಟ್ಲೆ ನೀವು ಕಡುಬ್ ಬಿ ಮಾಡ್ಕೋಬಹುದು. ಇವತ್ತನ್ನ ನೀವು ಚಲೋದಂಗ ಕುದಿಸ್ಕೋಬೇಕು.
ನೋಡ್ರಿ, ಎಲ್ಲಾ ಮೋದಕ್ ನಾನು ಮಾಡ್ಕೊಂಡೆನು. ಮ್ಯಾಗ ಒಂದ್ ಸ್ವಲ್ಪ ನಾನು ಕೇಸರಿ ಹಾಲ್ದಾಗ ನೆನೆ ಹಾಕಿ ಇಟ್ಟಿನಿ, ಅದನ್ನ ಹಾಕಿದೇನು ಡೆಕೋರೇಷನ್ಗಾಗಿ. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ನೀವು ಒಮ್ಮಿ ಈ ಸಲ ಗಣೇಶ್ ಚತುರ್ಥಿಗೆ ಈ ತರ ಮೋದಕ್ ಮಾಡ್ಕೋರಿ.
ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ರವೆ ಬೇಕು. 1 ಕಪ್ ರವೆ ತಗೊಂಡೆ ನಾನು. ಅರ್ಧ ಕಪ್ ಸಕ್ಕರೆ ಪೌಡರ್ ಮಾಡಿ ಇಟ್ಕೊಂಡೆನು. ಒಂದೆರಡು ಚಮಚೆ ಮಿಲ್ಕ್ ಪೌಡರ್ ತಗೊಂಡೆನು. ಮಿಲ್ಕ್ ಪೌಡರ್ ಇತ್ತಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಡ್ರೈ ಫ್ರೂಟ್ಸ್ ನಾ ಒಂದ್ ಸ್ವಲ್ಪ ಕಾಜು, ಒಂದ್ ಸ್ವಲ್ಪ ಬದಾಮ, ಒಂದೆರಡು ಏಲಕ್ಕಿ ತಗೊಂಡೆನು. ಡ್ರೈ ಫ್ರೂಟ್ಸ್ ನೀವು ಯಾವ್ದು ಹಾಕಿ ಮಾಡ್ಕೋಬಹುದು. ಒಂದೆರಡು ಚಮಚೆ ಆಗುವಷ್ಟ ತುಪ್ಪ. ನಾವು ರವೆ ಹುರ್ಕೋಬೇಕು. ರವೆ ಹುರ್ಕೊಳಕ ನಾ ಇಲ್ಲಿ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇಲ್ಲಿ ಒಂದ್ ಚಮಚೆ ತುಪ್ಪ ಹಾಕ್ತೇನು. ತುಪ್ಪ ಕರಗೇತಿ. ಈಗ ಗೋಡಂಬಿ ಬದಾಮ ಮೊದಲು ಹುರಿದ್ ತೆಗೆದಿಟ್ಕೋತೇನು. ಡ್ರೈ ಫ್ರೂಟ್ಸ್ ನೀವು ಯಾವ್ದು ಹಾಕಿ ಮಾಡ್ಕೋಬಹುದು. ನೋಡ್ರಿ, ಇವು ಹುರಿದವು ತೆಗೆದಿಟ್ಕೋತೇನೆ ನಾನು. ಈಗ ಇದ್ರಾಗ ಇನ್ನೊಂದ್ ಅರ್ಧ ಚಮಚ ಆಗುವಷ್ಟ ತುಪ್ಪ ಹಾಕ್ತೇನು. ಇದ್ ರವೆ ತಗೊಂಡೇವಲ್ಲ, ರವೆ ಹಾಕ್ತೇನೆ ಇದ್ರಾಗ. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕಿದನ್ನ. ರವೆ ನಾವು ಯಾವುದು ತಗೊಂಡ್ ಮಾಡ್ಕೋಬಹುದು. ಈಗ ನಾವು ಉಪ್ಪಿಟ್ಟು ಅದು ಮಾಡ್ಕೋತೇವಲ್ಲ, ಅದನ್ನು ತಗೋಬಹುದು. ಚಿರೋಟಿ ರವೆ ಇಲ್ಲಂದ್ರ ಬಾಂಬೆ ರವೆ ಅಂತ ಬರ್ತದಲ್ಲ ಸಣ್ಣ, ಅದನ್ ಬಿ ಯಾವ್ದು ರವೆ ಇದ್ರ ಬಿ ಮಾಡ್ಕೋಬಹುದು. ಈ ಮೋದಕ ಒಂದ್ 10 ನಿಮಿಷ ಟೈಮ್ ಇದ್ರ ಬಿ ಮಾಡ್ಕೋಬಹುದು. ಮತ್ ಮಾಡ್ಕೊಳ್ಳೋದು ಬಹಳ ಸಿಂಪಲ್ ಐತಿ. ಇದನ್ ಮಾಡಿ ನೀವು 1ರಿಂದ 2 ತಿಂಗಳು ಬಿ ಇಟ್ಕೋಬಹುದು. ಮತ್ತೀಗ ಗಣೇಶಿಗೆ ಡೈಲಿ ಏನಾದ್ರೂ ಒಂದೊಂದ್ ಪ್ರಸಾದಕ್ ಮಾಡ್ಬೇಕಲ್ಲ, ಆಗ ಈ ತರ ಬಿ ಒಂದ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ಇದ್ ರವೆದ ಕಲರ್ ಏನ್ ಚೇಂಜ್ ಆಗಬಾರ್ದು, ಇದ್ರದ್ ಹಸಿ ವಾಸನೆ ಇರ್ತದಲ್ಲ ಆ ಅದ್ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಇದ್ ನೋಡ್ರಿ, ಇದ್ ರವೆ ಹುರದೈತಿ. ಈಗ ಇಲ್ಲಿ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಗ್ಯಾಸ್ ಬಂದ್ ಮಾಡಿ ಈ ಸಕ್ರಿ ಪೌಡರ್ ಮಾಡಿ ಇಟ್ಕೊಂಡೇವಲ್ಲ, ಇದನ್ ಮಿಕ್ಸ್ ಮಾಡ್ತೇನೆ ನಾನು. ಗ್ಯಾಸ್ ಬಂದ್ ಮಾಡಿ ಹಾಕ್ರಿ. ಹಾಕಿ ಎಲ್ಲ ಚಲೋದಂಗ್ ಮಿಕ್ಸ್ ಮಾಡ್ರಿ ಇದನ್ನ. 1 ಕಪ್ ರವೆಕ ನಾ ಇಲ್ಲಿ ಅರ್ಧ ಕಪ್ ಸಕ್ರಿ ತಗೊಂಡೇನು. ನೀವು ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಎಲ್ಲ ಇದೆ ಚಲೋದಂಗ್ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ, ಚಲೋದಂಗ್ ಮಿಕ್ಸ್ ಆಗೈತಿ. ಇದನ್ನ ಮುಚ್ಚಿ ಬಿಡ್ತೇನೆ ನಾ ಒಂದ್ 5 ನಿಮಿಷ. ಅದ್ ಆರು ತಕ ನಾವ ಡ್ರೈ ಫ್ರೂಟ್ಸ್ ಸಣ್ಣ ಮಾಡ್ಕೊಳ್ಳು. ಡ್ರೈ ಫ್ರೂಟ್ಸ್ ಪೂರಾ ಸಣ್ಣಾಗಿ ಮಾಡ್ಕೋಬಾರ್ದು ನಾವ, ಇದ ಒಂದ್ ಸ್ವಲ್ಪ ತರಿ ತರಿಯಾಗಿ ಇರ್ಬೇಕು, ಆ ತರ ಮಾಡ್ಕೋಬೇಕು. ಇದ್ ನೋಡ್ರಿ, ಸಣ್ಣ ಮಾಡ್ಕೊಂಡೆ ನಾನು. ನೋಡ್ಬೋದು ನೀವು, ಈ ತರ ತರಿ ತರಿಯಾಗಿರ್ಬೇಕು. ಇದ್ ರವೆ ಹುರ್ಕೊಂಡಿದ್ದಿಲ್ಲ, ಆರೇತಿದೀಗ. ಇದನ್ನ ಮಿಕ್ಸರ್ ಜಾರ್ದಾಗ ಹಾಕೋತೇನೆ ನಾನು.
ಈಗ ಇದ್ರಾಗ ಈ ಏಲಕ್ಕಿ ತಗೊಂಡಿದ್ದಿಲ್ಲ, ಇವತ್ ಮಿಕ್ಸ್ ಮಾಡ್ತಾನು. ಮಿಲ್ಕ್ ಪೌಡರ್ ತಗೊಂಡಿದ್ದಿಲ್ಲ, ಇದನ್ನು ಮಿಕ್ಸ್ ಮಾಡ್ತಾನು. ಇಲ್ಲಿ ಇನ್ನೊಂದ್ ಚಮಚೆ ಆಗುವಷ್ಟ ತುಪ್ಪ ಮಿಕ್ಸ್ ಮಾಡ್ತಾನ ನಾನು. ಈಗ ಇದನ್ನ ಸಣ್ಣ ಮಾಡ್ಕೋಬೇಕು. ಸಣ್ಣ ಮಾಡ್ಕೊಳಕ್ ಬಿ ಇದನ್ನ ನೀವು ಕಂಟಿನ್ಯೂಸ್ ಚಾಲು ಮಾಡಿ ಬಿಡಬಾರ್ದು. ಚಾಲು ಬಂದ ಚಾಲು ಬಂದ ಒಂದ್ 2-3 ಸಲ ಅಷ್ಟ ಮಾಡಿ ತಕೋಬೇಕು. ಅಷ್ಟ್ ಮಾಡಿದ್ರ ಸಾಕು. ತೋರಿಸ್ತೇನೆ ನಾನು ನಿಮಗೀಗ. ಈಗ ನೋಡ್ರಿ, ಚಾಲು ಮಾಡಿದ ಜಸ್ಟ್ ಚಾಲು ಬಂದ ಚಾಲು ಬಂದ ಅಷ್ಟ್ ಮಾಡ್ರೆ ಸಾಕು. ಇಲ್ಲಿ ನಾನು ಒಂದ್ ಸ್ವಲ್ಪ ಒಂದ್ ಚಿಟಿಕೆ ಆಗುವಷ್ಟ ಫುಡ್ ಕಲರ್ ಯೂಸ್ ಮಾಡೋದೇನು. ನೀವು ಬೇಕಂದ್ರ ಮಾಡ್ಬೋದು, ಇಲ್ಲಂದ್ರ ಬಿಡ್ಬೋದು. ಇದನ್ನ ಹಾಕಿ ಇನ್ನೊಮ್ಮೆ ಚಾಲು ಮಾಡ್ತೇನೆ ನಾನು ಮಿಕ್ಸಿ. ಇದ್ ನೋಡ್ರಿ ಆಗೇತಿ. ಈಗ ತಕ್ಕೋತೇನೆ ನಾನು. ಇದನ್ನ ನಾನು ಈ ಪಾತ್ರೆದಾಗ ತಕ್ಕೋತೇನು. ಈ ಡ್ರೈ ಫ್ರೂಟ್ಸ್ ಸಣ್ಣ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನು ಈಗ ಮಿಕ್ಸ್ ಮಾಡ್ತೇನು. ಮಿಕ್ಸ್ ಮಾಡ್ರಿ ಎಲ್ಲ. ಇದಿನ್ನ ಒಂದ್ ಸ್ವಲ್ಪ ಡ್ರೈ ಐತಿ. ಇಲ್ಲಿ ಇನ್ನೊಂದ್ ಚಮಚ ಆಗುವಷ್ಟ ತುಪ್ಪ ಮಿಕ್ಸ್ ಮಾಡ್ತೇನೆ ನಾನು. ನಿಮಗ್ ತುಪ್ಪ ಬಾಳ ಬ್ಯಾಡ ಅನಿಸ್ತಂದ್ರ ನೀವು ಹಾಲ್ ಬಿ ಮಿಕ್ಸ್ ಮಾಡ್ಕೋಬಹುದು, ಇಲ್ಲಂದ್ರ ನೀರ್ ಹಾಕಿ ಬಿ ಮಾಡ್ಕೋಬಹುದು. ಆದ್ರ ಹಾಲದು ಹಾಕಿ ಮಾಡ್ಕೊಂಡ್ರೆ ಇದನ್ನ ಬಹಳ ದಿನ ಇಟ್ಕೊಳಕ್ ಆಗುದಿಲ್ಲ. ಇಲ್ಲಿ ನೀವು ಜಲ್ದಿ ಮುಗ್ಸಾವ್ರಿದ್ರಿ ಅಂದ್ರ ಹಾಲ ಮತ್ತೆ ಇಲ್ಲಂದ್ರ ನೀರ ಯಾವ್ದು ಹಾಕಿ ಬಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೋದ್ರಿಂದ ನಾವು ಎಷ್ಟ್ ದಿನ ಬಿ ಇಟ್ಟು ಇವನ್ನ ತಿನ್ಬೋದು. ನೋಡ್ರಿ, ಇದನ್ನ ಎಲ್ಲಾ ಚಲೋದಂಗ್ ಮಿಕ್ಸ್ ಮಾಡಿದೆ ನಾನು. ಇದ ಈ ತರ ಆಗ್ಬೇಕು. ನೀವು ಬೇಕಂದ್ರೆ ಇದನ್ನ ಈ ತರ ಉಂಡಿ ಬಿ ಮಾಡ್ಕೋಬಹುದು. ಈಗ ಇದನ್ನ ಮೋದಕ್ ಮಾಡಿ ತೋರಿಸ್ತಾನ ನಾನು. ಮೋದಕ್ ಮಾಡ್ಕೊಳಕ ನಾ ಇಲ್ಲಿ ಮೋಲ್ಡ್ ತಗೊಂಡೆ. ಇದನ್ನ ಮೋಲ್ಡ್ ಮೊದಲ ತುಪ್ಪ ಹಚ್ಚ್ರಿ. ತುಪ್ಪ ಹಚ್ಚಿ ಇದನ್ನ ಬಂದ್ ಮಾಡ್ರಿ. ಹಿಂಗ ಬಂದ್ ಮಾಡಿ ಈ ತರಾಗ ಹಾಕ್ರಿ. ಇದನ್ನ ಈ ತರ ಬಟ್ಲೆ ಪ್ರೆಸ್ ಮಾಡ್ರಿ. ಈ ತರ ಪ್ರೆಸ್ ಮಾಡೋದ್ರಿಂದ ಅದ್ ಮೋದಕದ ಸೈಡ್ ಡಿಸೈನ್ ಇರ್ತದಲ್ಲ, ಅದ್ ಚಲೋದಂಗ ಬರ್ತೈತಿ. ಖಾಲಿ ಉಳಿತಂದ್ರ ಡಿಸೈನ್ ಬರೋದಿಲ್ಲ. ನೋಡ್ರಿ, ಈ ತರ ಮಾಡಿ ಈಗ ಇದನ್ನ ನಾವ ತಕ್ಕೋಬಹುದು. ನೋಡ್ರಿ ಏನ್ ಮಸ್ತ್ ಆಗೈತಿ. ಈ ತರ ನಡಿವೆ ಅದು ಹಿಡಿದು ತೆಗ್ಯಾಕ್ ಹೋಗ್ಬ್ಯಾಡ್ರಿ, ಅದ್ ಸೇಪ್ ಕೆಡ್ತೈತಿ. ಈ ತರ ತೆಳಗಡೆಯಿಂದ ಹಿಂಗ್ ತಕ್ಕೋಬಹುದು. ಇದನ್ನ ನಾನು ಈ ಪ್ಲೇಟ್ನಾಗ ಇಟ್ಕೋತೇನು. ಇದನ್ನ ನೀವು ಮೋಡ್ ಇಲ್ಲಂದ್ರ ಕೈಲೇ ಬಿ ಮಾಡ್ಕೋಬಹುದು. ಈ ತರ ಗೋಲ್ ಟೈಪ್ ಮಾಡಿ.
ನೋಡ್ರಿ, ಈ ತರ ಶೇಪ್ ಮಾಡ್ಕೋರಿ. ಶೇಪ್ ಮಾಡ್ಕೊಂಡ ಫೋರ್ಕ ಒಂದ್ ಯಾವ್ದಾರೆ ಸ್ಪೂನ್ ಅದು ತಗೊಂಡ್ ಕಶಿಂದ ಈ ತರ ಮಾಡ್ಕೋರಿ. ನೋಡ್ರಿ, ಈ ತರ ಮಾಡ್ಕೋಬಹುದು ಮೋಡಿಲ್ಲಂದ್ರ. ನೋಡ್ರಿ, ಎಲ್ಲಾ ಮೋದಕ್ ಬಿ ನಾ ಮಾಡ್ಕೊಂಡೇನು, ಏನ್ ಮಸ್ತಾಗಿ ಬಂದಾವ್ ನೋಡ್ಬೋದು ನೀವ.